Navratri ಅಥವಾ ದಸರಾ ಉತ್ಸವವು ಮೈಸೂರಿನಲ್ಲಿ ಸಾಂಪ್ರದಾಯಿಕವಾಗಿ ಸುಮಾರು 400 ವರ್ಷಗಳಿಂದ ಆಚರಿಸಲ್ಪಡುತ್ತಿದೆ. ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೇ ಆರಂಭವಾದ ಒಂದು ಪ್ರಮುಖ ಹಬ್ಬ. ನಂತರ ಇದನ್ನು ಮೈಸೂರಿನ ಒಡೆಯರ್ ರಾಜಮನೆತನವು ಮುಂದುವರಿಸಿಕೊಂಡು ಬಂದಿತು. ದಸರಾ ಆರಂಭದ ಇತಿಹಾಸ. ಮೈಸೂರು ದಸರಾ ಆರಂಭಕ್ಕೆ ಹಲವು ಐತಿಹಾಸಿಕ ಘಟನೆಗಳು ಕಾರಣವಾಗಿವೆ. 1. ವಿಜಯನಗರ ಸಾಮ್ರಾಜ್ಯದ ಪ್ರಭಾವ. ದಸರಾ ಆಚರಣೆ ಮೊದಲಿಗೆ 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಶಕ್ತಿ ದೇವತೆಗಳ ಆರಾಧನೆಯಾಗಿ ಆರಂಭವಾಯಿತು. ರಾಜರು ಈ ಸಮಯದಲ್ಲಿ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು ಮತ್ತು ತಮ್ಮ ಆಯುಧಗಳನ್ನು ಪೂಜಿಸುತ್ತಿದ್ದರು. ಮೈಸೂರಿನ ಒಡೆಯರ್ ರಾಜರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರಿಂದ ಈ ಸಂಪ್ರದಾಯವನ್ನು ಅನುಸರಿಸಿದರು. 2. ರಾಜ ಒಡೆಯರ್ ಅವರ ಆಳ್ವಿಕೆ. ಕ್ರಿಶ 1610ರಲ್ಲಿ ಮೈಸೂರಿನ ಅರಸರಾದ ರಾಜ ಒಡೆಯರ್ ಅವರು ಮೊದಲ ಬಾರಿಗೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವವನ್ನು ಆರಂಭಿಸಿದರು. ಆ ಸಮಯದಲ್ಲಿ ದಸರಾ ರಾಜಮನೆತನದ ಆಂತರಿಕ ಆಚರಣೆಯಾಗಿತ್ತು. ರಾಜರು ತಮ್ಮ ರಾಜವೈಭವವನ್ನು ಪ್ರದರ್ಶಿಸುತ್ತಿದ್ದರು. ನಂತರ ಇದು ನಾಡಿನ ಹಬ್ಬವಾಗಿ ಬೆಳೆಯಿತು. 3. ರಾಜಮನೆತನದ ಸಂಪ್ರದಾಯ. ರಾಜ ಒಡೆಯರ್ ನಂತರ ಅವರ ಉತ್ತರಾಧಿಕಾರಿಗಳು ಈ ಸಂಪ್ರದಾಯವನ್ನು ಮುಂದುವರೆಸಿದರು. ದಸರಾ ಸಂದರ್ಭದಲ್ಲಿ ರಾಜರು ದರ್ಬಾರ್ ನಡೆಸುತ್ತಿದ್ದರು ಮತ್ತು ಪ್ರಜೆಗಳನ್ನು ಭೇಟಿಯಾಗುತ್ತಿದ್ದರು. ಇದು ರಾಜ ಮತ್ತು ಪ್ರಜೆಗಳ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸುವ ಒಂದು ಪ್ರಮುಖ ಕಾರ್ಯಕ್ರಮವಾಗಿತ್ತು. ದಸರಾ ಆಚರಣೆಯ ವೈಶಿಷ್ಟ್ಯಗಳು. ಜಂಬೂ ಸವಾರಿ. ಇದು ದಸರಾದ ಅತಿ ಪ್ರಮುಖ ಆಕರ್ಷಣೆ. ವಿಜಯದಶಮಿಯಂದು ಅಲಂಕೃತಗೊಂಡ ಆನೆಗಳ ಮೇಲೆ ಚಾಮುಂಡೇಶ್ವರಿ ದೇವಿಯ ಮೂರ್ತಿಯನ್ನು ಇರಿಸಿ ಮೆರವಣಿಗೆ ಮಾಡಲಾಗುತ್ತದೆ. ಇದನ್ನು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಕರೆದೊಯ್ಯಲಾಗುತ್ತದೆ. ದೀಪಾಲಂಕಾರ. ದಸರಾ ಸಮಯದಲ್ಲಿ ಮೈಸೂರು ನಗರದ ಪ್ರಮುಖ ಕಟ್ಟಡಗಳು ಮತ್ತು ರಸ್ತೆಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗುತ್ತದೆ. ಮೈಸೂರು ಅರಮನೆಯ ದೀಪಾಲಂಕಾರವು ವಿಶ್ವವಿಖ್ಯಾತವಾಗಿದೆ. ಬನ್ನಿ ಮರಪೂಜೆ. ವಿಜಯದಶಮಿ ದಿನದಂದು ರಾಜರು ಬನ್ನಿ ಮರವನ್ನು ಪೂಜಿಸುವ ಸಂಪ್ರದಾಯವಿದೆ. ಇದು ಮಹಾಭಾರತದಲ್ಲಿ ಪಾಂಡವರು ತಮ್ಮ ಅಜ್ಞಾತವಾಸ ಮುಗಿಸಿ ತಮ್ಮ ಆಯುಧಗಳನ್ನು ಬನ್ನಿ ಮರದ ಮೇಲೆ ಇಟ್ಟು ಹೊರಗೆ ಬಂದಿದ್ದನ್ನು ನೆನಪಿಸುತ್ತದೆ. ಯುವ ದಸರಾ, ರೈತ ದಸರಾ, ಮಹಿಳಾ ದಸರಾ. ಕಳೆದ ಕೆಲವು ದಶಕಗಳಿಂದ ದಸರಾ ಉತ್ಸವಕ್ಕೆ ಇನ್ನಷ್ಟು ಜನಪ್ರೀತಿಯನ್ನು ತರುವ ಉದ್ದೇಶದಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸೇರಿಸಲಾಗಿದೆ. ಯುವ ದಸರಾ, ರೈತ ದಸರಾ, ಮಹಿಳಾ ದಸರಾ ಮತ್ತು ಆಹಾರ ಮೇಳಗಳು ಇದರಲ್ಲಿ ಪ್ರಮುಖವಾಗಿವೆ. ಪ್ರಸ್ತುತ ಆಚರಣೆ. ಸ್ವಾತಂತ್ರ್ಯದ ನಂತರ ಮೈಸೂರು ದಸರಾವನ್ನು ರಾಜ್ಯ ಸರ್ಕಾರವು ನಾಡಹಬ್ಬ ಎಂದು ಘೋಷಿಸಿತು. ಇಂದಿಗೂ ಒಡೆಯರ್ ರಾಜಮನೆತನದ ಉತ್ತರಾಧಿಕಾರಿಗಳು ಸಾಂಪ್ರದಾಯಿಕ ದಸರಾ ವಿಧಿಗಳನ್ನು ಅರಮನೆಯಲ್ಲಿ ನೆರವೇರಿಸುತ್ತಾರೆ. ರಾಜ್ಯ ಸರ್ಕಾರವು ಅರಮನೆಯಲ್ಲಿ ದರ್ಬಾರ್, ಜಂಬೂ ಸವಾರಿ ಮತ್ತು ಇತರ ಕಾರ್ಯಕ್ರಮಗಳನ್ನು ಸಂಘಟಿಸುತ್ತದೆ. ಇದು ಕರ್ನಾಟಕದ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಅತಿದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ.